ಹಣಕಾಸು ಸೇರ್ಪಡೆ ಪೂರ್ಣತೆ ಅಭಿಯಾನದ ಅಂಗವಾಗಿ ಪ್ರತಿ ಗ್ರಾಮಕ್ಕೆ ಕನಿಷ್ಠ ಒಂದು ಶಿಬಿರ ಕಾರ್ಯಕ್ರಮದಡಿ ಉಡುಪಿಯ ಬೆಳಪುವಿನಲ್ಲಿ ಶುಕ್ರವಾರ ಪರಿಪೂರ್ಣತಾ ಆಚರಣೆಯ ಶಿಬಿರ ನಡೆಯಿತು. ದೇಶಾದ್ಯಂತ 2.7 ಲಕ್ಷ ಶಿಬಿರಗಳನ್ನು ನಡೆಸುವ ಗುರಿಯನ್ನು ಸರ್ಕಾರ ನಿಗದಿ ಮಾಡಿದ್ದು, ಬೆಳಪುವಿನಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮೂಳೂರು ಶಾಖೆ ಶಿಬಿರವನ್ನು ಆಯೋಜಿಸಿತ್ತು. ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಾದೇಶಿಕ ನಿರ್ದೇಶಕರಾದ ಸೋನಾಲ್ ಸೇನ್ ಗುಪ್ತಾ ಅವರು, ಹಳ್ಳಿಗಳ ಬೆಳವಣಿಗೆಗೆ, ಅಲ್ಲಿಯ ಸೌಲಭ್ಯ ವಂಚಿತರ ಅಭಿವೃದ್ಧಿಗೆ ಹಣಕಾಸು ಸೇರ್ಪಡೆ ಹೊಸ ಅಧ್ಯಾಯ ತೆರೆದಿದೆ ಎಂದರು. ಬೆಳಪು ಗ್ರಾಮ ಪಂಚಾಯತ್ ಅಧ್ಯಕ್ಷ ಡಾಕ್ಟರ್ ಬೆಳಪು ದೇವಿಪ್ರಸಾದ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಇಂತಹ ಶಿಬಿರಗಳು ಸರ್ಕಾರದ ಸವಲತ್ತುಗಳನ್ನು ಜನರಿಗೆ ತಲುಪಿಸಲು ಮತ್ತು ಮಾಹಿತಿ ಒದಗಿಸಲು ಬಹಳ ಸಹಕಾರಿ ಎಂದರು. ಮುಖ್ಯ ಜನರಲ್ ಮ್ಯಾನೇಜರ್ ಎಂ ರಾಜೇಂದ್ರ ಕುಮಾರ್, ಬ್ಯಾಂಕ್ಗಳ ಅಧಿಕಾರಿಗಳಾದ ಅಶೋಕ್ ಬಾಂಡಿಗೆ, ಪವಿತ್ರ ಕುಮಾರ್ ದಾಸ್, ಹರೀಶ್ ಜಿ, ದಂಡೆ ವೆಂಕಟೇಶಲು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರವೀಣ್ ಡಿಸೋಜ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ಕೆನರಾ ಬ್ಯಾಂಕ್, ಬ್ಯಾಂಕ್ ಆಫ್ ಬರೋಡಾ ಸಹಕಾರ ನೀಡಿದ್ದವು.
तो मुझे लगता है मैं बहुत ही प्रिविलेज्ड हूँ आज यहाँ आके, क्योंकि एक ऐसा जगह है जो देश के लिए एक एग्जाम्पल है। तो मैं अपने आप को बहुत खुशकिस्मत समझती हूँ कि मैंने डिसाइड किया कि मैं यहाँ आऊँगी और ग्राम पंचायत कैंप में पार्टिसिपेट करूँगी। अदरवाइज हाँ, हम लोग जो सिटी में रहते हैं, bengaluru में रहते हैं, हमें पता ही नहीं चलता कि यहाँ पर ऐसा एक विलेज भी है and it is so advanced, देश के लिए एक एग्जाम्पल है। सो मैं यहाँ जो बच्चों को देख रही हूँ, सब पॉलिटेक्निक कॉलेज से आए हैं, पॉलिटेक्निक कॉलेज से आए हैं। इनको देखकर मुझे काफ़ी अच्छा लग रहा है कि हमारा भारत का जो नेक्स्ट जो भविष्य है, जो फ्यूचर है, they are depicting our future of the country and I wish all the best to you.
ಗ್ರಾಮಸ್ಥರು ನೇರವಾದಂತ ಸಂವಾದ ಮತ್ತು ಬ್ಯಾಂಕಿನಲ್ಲಿ ಏನೇನು ಸೌಲಭ್ಯ ಸಿಗ್ತದೆ ಎಂಬುದರ ಬಗ್ಗೆ ಹಾಗೂ ನಾವು ಯಾವ ರೀತಿ ಬ್ಯಾಂಕನ್ನು ನಮ್ಮ ಬ್ಯಾಂಕನ್ನಾಗಿ ಪರಿವರ್ತನೆ ಮಾಡ್ಲಿಕ್ಕೆ ಆಗ್ತದೆ ಎಂಬ ಬಗ್ಗೆ ಮಾಹಿತಿ ನೀಡಿದ್ದಾರೆ. ನಾವು ಇದನ್ನು ಬ್ಯಾಂಕಿನ, ನಮ್ಮ ಕೆನರಾ ಬ್ಯಾಂಕಿನ ಮ್ಯಾನೇಜರು, ಯೂನಿಯನ್ ಬ್ಯಾಂಕಿನ ಮ್ಯಾನೇಜರು, ರೀಜನಲ್ ಹೆಡ್ ಅವರು ಬಂದು ನಿಮ್ಮಲ್ಲಿ ಒಂದು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಸೆಲೆಕ್ಟ್ ಮಾಡಿದ್ದೇವೆ. ಆದ್ರಿಂದ ಅಲ್ಲಿಗೆ ನಮ್ಮ RBI director ಕೂಡ ಬರ್ತಾ ಇದ್ದಾರೆ.